ತತ್ಕರ್ಮ ಯತ್ನಬಂಧಾಯ ಸಾವಿದ್ಯಾಯ ವಿಮುಕ್ತಯೇ ಆಯಾಸಾಯ ಪರಂ ಕರ್ಮ ವಿದ್ಯಾನ್ಯ ಶಿಲ್ಪ ನೈಪುಣ. ಶ್ರೀ ವಿಷ್ಣು ಪುರಾಣದ ಮಾತಿನಂತೆ ಸನ್ ಸಾವಿರದ ಒಂಬೈನೂರ ಐವತ್ತೇಳರ ದೀಪಾವಳಿಯಂದು ರಾಜಾಜಿನಗರದ ಹೃದಯ ಭಾಗದಲ್ಲಿರುವ ಜೂಗನಹಳ್ಳಿ ಆಂಜನೇಯ ದೇವಸ್ಥಾನದಲ್ಲಿ ಪ್ರಾರಂಭಗೊಂಡು ಬೆಂಗಳೂರು ಉತ್ತರಕ್ಕೆ ವಿದ್ಯಾಕಾಶಿಯಂತೆ ಬೆಳೆದು ಎಲ್ಲರ ಮನೆ ಮಾತಾಗಿ ಕಳೆದ ಆರು ದಶಕಗಳಿಂದ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಕೊಡುಗೆಯನ್ನು ನೀಡುತ್ತಾ ಬಂದಿದೆ ನಮ್ಮ ವಿದ್ಯಾವರ್ಧಕ ಸಂಘ. ವಿದ್ಯಾವರ್ಧಕ ಸಂಘ ಎಂಬ ಶೈಕ್ಷಣಿಕ ಸಂಸ್ಥೆಯನ್ನು ಹೆಮ್ಮರವಾಗಿಸುವಲ್ಲಿ ಅನೇಕರ ಸೇವೆ ಪ್ರಾತಸ್ಮರಣೀಯ. ಅದರಲ್ಲಿ ವಿಶೇಷವಾಗಿ ಸಂಸ್ಥಾಪನಾ ತ್ರಿಮೂರ್ತಿಗಳಾದ ಗುರುಬ್ರಹ್ಮ, ಗುರುವಿಷ್ಣು, ಗುರುದೇವೋ ಮಹೇಶ್ವರ ಎಂಬಂತೆ Shri D V Kulkarni, Shri H V Purohit, Shri Srinivasacharya ಇವರುಗಳು. ಖ್ಯಾತ ಲೆಕ್ಕ ಪರಿಶೋಧಕರು, ದಕ್ಷತೆಯ ಪ್ರತಿಪಾದಕರು, ದೂರದೃಷ್ಟಿಯುಳ್ಳವರು ಹಾಗೂ ನಮ್ಮ ಸಂಘದ ಪೂಜ್ಯ ಅಧ್ಯಕ್ಷರೂ ಆಗಿರುವ ಸನ್ಮಾನ್ಯ ಶ್ರೀ ಪಿ ಆರ್ ಮುಂಡೇವಾಡಿಯವರು ಶ್ರೇಷ್ಠ ಕವಿಗಳೊಂದಿಗೆ ಒಡನಾಟ ಹೊಂದಿದ್ದು, ಅಂದಿನ ಜನಪ್ರಿಯ ಕಾರ್ಯದರ್ಶಿಗಳಾಗಿದ್ದ, ಸ್ವತಃ ಶ್ರೇಷ್ಠ ವಾಗ್ಮಿಗಳಾಗಿದ್ದ ಸನ್ಮಾನ್ಯ ಶ್ರೀ ಕೆ ಎನ್ ಶ್ರೀಹರಿಯವರು, ಶಿಕ್ಷಣ ತಜ್ಞರು, ದಾಮೋದರ್ ವ್ಯಾಲಿ ಯೋಜನೆಯ ರೂವಾರಿಗಳು ಹಾಗೂ ಮುಖ್ಯ ಇಂಜಿನಿಯರ್ ಆಗಿದ್ದ ಸನ್ಮಾನ್ಯ ಶ್ರೀ ಪಾರ್ಥಸಾರಥಿಯವರು, ಖ್ಯಾತ ಶಿಕ್ಷಣ ತಜ್ಞರಾದ ಶ್ರೀ ಎಂ ಎನ್ ಲಕ್ಷ್ಮೀನಾರಾಯಣ್ ರಾವ್ ಅವರು, ಅಡಿಗಡಿಗೆ ತಿದ್ದಿ ವ್ಯಕ್ತಿತ್ವ ರೂಪಿಸುವ ಗುರುಗಳಾದ ರಾಷ್ಟ್ರಮಟ್ಟದ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾದ, ನಿಸ್ವಾರ್ಥ ಸೇವೆಗೆ ಅನ್ವರ್ಥಕರಾದ ಸಂಘದ ಇಂದಿನ ಗೌರವ ಕಾರ್ಯದರ್ಶಿಗಳಾದ ಶ್ರೀ ಪಿ ಜಿ ದ್ವಾರಕಾನಾಥ್ರವರು ಅತ್ಯಂತ ಪ್ರಮುಖರು. ವಿದ್ಯಾವರ್ಧಕ ಸಂಘದ ವಿಶೇಷತೆ, ಅದರ ಯಶಸ್ಸಿಗೆ ಕಾರಣೀಕರ್ತರಾದ ಸೇವಾಭಾವಿಗಳಾದ ಸಂಘದ ಸದಸ್ಯರುಗಳು. ಗುಡಿಸಲಿನಿಂದ ಇಂದಿನ ಸುಸಜ್ಜಿತ ಕಟ್ಟಡದವರೆಗೆ ಪ್ರಯಾಣ ಸುಲಭದ್ದಾಗಿರಲಿಲ್ಲ. ಸ್ಥಳಾಭಾವ ಹಾಗೂ ಆರ್ಥಿಕ ಮುಗ್ಗಟ್ಟು ಎಲ್ಲವನ್ನೂ ಮೆಟ್ಟಿ ನಿಂತದ್ದು ವಿದ್ಯಾವರ್ಧಕ ಸಂಘದ ಅಂದಿನ ಸದಸ್ಯರುಗಳಿಗಿದ್ದ ಸಾಮಾಜಿಕ ಕಳಕಳಿ ಹಾಗೂ ಕಾರ್ಯನಿಷ್ಠೆ. ಸಾವಿರದ ಒಂಬೈನೂರ ಐವತ್ತೇಳರಿಂದ ಬಾಡಿಗೆ ಮನೆಯಲ್ಲಿದ್ದು ಸಾವಿರದ ಒಂಬೈನೂರ ಅರವತ್ತೈದರ ದಿನಗಳಲ್ಲಿ ದಾರಾ ಬೇಂದ್ರೆಯವರಿಂದ ನಾಮಾಂಕಿತಗೊಂಡ ಸಪ್ತರ್ಷಿಧಾಮದ ಪರಮ ಪವಿತ್ರ ಪ್ರಾಂಗಣದಲ್ಲಿ ಸ್ವಂತ ಕಟ್ಟಡದಲ್ಲಿ ನೆಲೆಗೊಂಡು ಅಂದಂದಿನ ಅಗತ್ಯತೆಗನುಗುಣವಾಗಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಹಾಗೂ ನಮ್ಮ ರಾಜ್ಯ ಕರ್ನಾಟಕವೆಂದು ನಾಮಕರಣವಾದ ಸ್ಮರಣೀಯ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ವಿದ್ಯಾವರ್ಧಕ ಸಂಘ ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿನಿಯರಿಗಾಗಿ ಪ್ರಾರಂಭಿಸಲಾಯಿತು.
ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ಮೂಲಕ ಅವರ ಸಬಲೀಕರಣ, ತನ್ಮೂಲಕ ಸಮಾಜಕ್ಕೆ ಕೊಡುಗೆ ನೀಡುವಲ್ಲಿ ಕಾಲೇಜಿನ ಎಲ್ಲ ಪ್ರಾಂಶುಪಾಲರ ಹಾಗೂ ಉಪನ್ಯಾಸಕರ ಕೊಡುಗೆ ಅವಿಸ್ಮರಣೀಯವಾದದ್ದು. ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ಹಾಗೂ ಉಪನ್ಯಾಸಕರುಗಳು ಸಮಾಜದಲ್ಲಿ ಮಾದರಿಗಳಾಗಿ ಅಗಾಧ ಸೇವೆ ಸಲ್ಲಿಸಿದ ಮೇರು ವ್ಯಕ್ತಿತ್ವಗಳನ್ನು ವಿಶೇಷ ಸಂದರ್ಭಗಳಲ್ಲಿ ಆಹ್ವಾನಿಸಿ ವಿದ್ಯಾರ್ಥಿನಿಯರಿಗೆ ಪ್ರೇರಕ ಶಕ್ತಿಯಾಗಿದ್ದರು. ಅವರುಗಳಲ್ಲಿ ಹೆಸರಿಸಲೇಬೇಕಾದ ಪ್ರಮುಖರು ಖ್ಯಾತ ಲೇಖಕರು, ಕವಿಗಳು, ಭ್ರಮರ ಎಂಬ ಹೆಸರಿನೊಂದಿಗೆ ಸುಧಾ ಮಾಸಪತ್ರಿಕೆಯಲ್ಲಿ ಖ್ಯಾತ ಅಂಕಣಕಾರರಾಗಿ ಮನೆಮಾತಾಗಿದ್ದ ಶ್ರೀ ಜಿ ಪಿ ರಾಜರತ್ನಂ ಮತ್ತು ಬೆಂಗಳೂರಿನ ಮಾಜಿ ಮೇಯರ್ ಆಗಿದ್ದ ಸನ್ಮಾನ್ಯ ಶ್ರೀ ವಿ ಎಸ್ ಕೃಷ್ಣ ಅಯ್ಯರ್ ಹಾಗೂ ರಜತ ಮಹೋತ್ಸವದ ಸಂದರ್ಭದಲ್ಲಿ ಖ್ಯಾತ ಶಿಕ್ಷಣ ತಜ್ಞರಾದ Vidyasagar professor M P L ಶಾಸ್ತ್ರಿಯವರು. ಅಂದಿನ ನಿರ್ದೇಶಕರಾಗಿದ್ದ ಸನ್ಮಾನ್ಯ ಶ್ರೀ ಪಿ ಮಲ್ಲಿಕಾರ್ಜುನಪ್ಪ ಹಾಗೂ ಖ್ಯಾತ ತತ್ವಚಿಂತಕರು, ಬಹುಭಾಷಾ ಪ್ರವೀಣರು, ಸಂಘದ ಶುಭಾಕಾಂಕ್ಷಿಗಳಾಗಿದ್ದ ಸನ್ಮಾನ್ಯ ಶ್ರೀ ಎಸ್ ಕೆ ರಾಮಚಂದ್ರರಾವ್ ರವರು. ನವೋದಯ ಸಾಹಿತ್ಯದ ಪ್ರಮುಖ ಲೇಖಕರಾದ ಶ್ರೀ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಹಾಗೂ ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್, ಮೈಸೂರಿನ ಮಹಾರಾಜ ಕಾಲೇಜುಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ ಪ್ರೊಫೆಸರ್ ವಿ ಸೀತಾರಾಮಯ್ಯನವರು ಮತ್ತು ಭಾರತೀಯ ವಿದ್ಯಾಭವನದ ನಿರ್ದೇಶಕರಾಗಿದ್ದ ಹಾಗೂ ಸಂಸ್ಕೃತ ವಿದ್ವಾಂಸರಾದ ಶ್ರೀ ಮತ್ತೂರು ಕೃಷ್ಣಮೂರ್ತಿಯವರು. ದೇಶದ ಮುಖ್ಯ ಚುನಾವಣಾ ಆಯುಕ್ತರಾಗಿ ಸೇವೆ ಸಲ್ಲಿಸಿದ್ದ ಶ್ರೀ ಟಿ ಎನ್ ಶೇಷನ್ ಮತ್ತು ಮಹಿಳಾ I P S ಅಧಿಕಾರಿಗಳಾದ ಶ್ರೀಮತಿ ಕಿರಣ್ ಬೇಡಿ ಹಾಗೂ ಶ್ರೀಮತಿ ಜೀಜಾ ಹರಿಸಿಂಗ್ರವರು ಹಾಗೂ ಯುವ ಬ್ರಿಗೇಡ್ ಮತ್ತು ಸೋದರಿ ನಿವೇದಿತಾ ಪ್ರತಿಷ್ಠಾನದ ಸಂಸ್ಥಾಪಕರೂ ಆದ ಶ್ರೀ ಚಕ್ರವರ್ತಿ ಸೂಲಿಬೆಲೆಯವರು, ಪ್ರತಿಷ್ಠಿತ ಇಸ್ರೋ ಸಂಸ್ಥೆಯ ನಿವೃತ್ತ ವಿಜ್ಞಾನಿಗಳಾದ ಶ್ರೀಮತಿ ಟಿ ಕೆ ಅನುರಾಧ ಮುಂತಾದವರು ಅತ್ಯಂತ ಸ್ಮರಣೀಯರು. ಸನ್ ಸಾವಿರದ ಒಂಬೈನೂರ ತೊಂಬತ್ತೆಂಟು ನಮ್ಮ ಸಂಸ್ಥೆಯ ಪ್ರಥಮ ಮೈಲಿಗಲ್ಲು. ರಜತ ಮಹೋತ್ಸವದ ವರ್ಷವಾದ ಅಂದಿನ ಸುಸಂದರ್ಭದಲ್ಲಿ ಸುಹಾಸಿನಿ ಪತ್ರಿಕೆಯನ್ನು ಸನ್ಮಾನ್ಯ ಶ್ರೀ ಎಸ್ ಕೆ ರಾಮಚಂದ್ರರಾವ್ ರವರು ಬಿಡುಗಡೆ ಮಾಡಿದ್ದು ಅವಿಸ್ಮರಣೀಯ ಕ್ಷಣ. ಬದಲಾಗುತ್ತಿರುವ ಕಾಲಮಾನಕ್ಕನುಗುಣವಾಗಿ ಅನುದಾನಿತ ಪದವಿ ಪೂರ್ವ ಕಾಲೇಜಿನ ಅಡಿಯಲ್ಲಿಯೇ ಸನ್ ಎರಡು ಸಾವಿರದ ಆರರಲ್ಲಿ ಅನುದಾನರಹಿತ ವಿಜ್ಞಾನ ಹಾಗೂ ವಾಣಿಜ್ಯ ಸಂಯೋಜನೆಗಳು ಅಗತ್ಯತೆಗೆ ತಕ್ಕಂತೆ ಪ್ರಾರಂಭಗೊಂಡದ್ದು ನಮ್ಮ ಕಾಲೇಜಿನ ಅಭಿವೃದ್ಧಿ ಪಥಕ್ಕೆ ಹಿಡಿದ ಕನ್ನಡಿ.
ಕರ್ನಾಟಕ ಸರ್ಕಾರದ ಆದೇಶದಂತೆ ಸನ್ ಎರಡು ಸಾವಿರ ಹನ್ನೊಂದರಿಂದ ಮಹಿಳಾ ಕಾಲೇಜು ಸಹಶಿಕ್ಷಣವಾಗಿ ಬಾಲಕರಿಗೂ ಅವಕಾಶ ಮಾಡಿಕೊಟ್ಟದ್ದು ಮತ್ತೊಂದು ಇತಿಹಾಸ. ಎಂದಿಗೂ ಪರೀಕ್ಷಾ ಫಲಿತಾಂಶಗಳು ಛಾತ್ರವರ್ಗದ ಏಳಿಗೆಯ ಮಾಪಕವಲ್ಲ ಎಂಬುದು ನಮ್ಮ ನಂಬಿಕೆ. ಆದರೂ ಸಹ ಲೆಕ್ಕಕ್ಕೆ ಸಿಗುವುದು ಈ ಐದು ದಶಕಗಳಲ್ಲಿ ನೂರಾರು ರ್ಯಾಂಕುಗಳು. ಮಾನವೀಯತೆಯು ಮೈವೆತ್ತಿದಂತೆ ಸಾಮಾಜಿಕ ಮೌಲ್ಯಗಳನ್ನು ಮೈಗೂಡಿಸಿಕೊಂಡು ಅನೇಕ ಕ್ಷೇತ್ರಗಳಲ್ಲಿ ಯಶಸ್ವಿಯಾಗಿರುವ ಲಕ್ಷಾಂತರ ವಿದ್ಯಾರ್ಥಿ ಸಮುದಾಯ ನಮ್ಮ ಸಂಸ್ಥೆಯ ಸಂಕಲ್ಪಕ್ಕೆ ಸಾರ್ಥಕ್ಯ ಒದಗಿಸಿದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಈ ಐತಿಹಾಸಿಕ ಸುವರ್ಣ ಮಹೋತ್ಸವದ ಪ್ರಮುಖ ಘಟ್ಟದಲ್ಲಿರುವ ನಮಗೆ ಬೆನ್ನೆಲುಬಾಗಿರುವುದು ಸಾಧಿಸಿದೆವೆಂಬ ಹಮ್ಮು ಬಿಂಬಿಲ್ಲದ ಆಡಳಿತ ಮಂಡಳಿ, ಗತ ವೈಭವಕ್ಕೆ ಸಾಕ್ಷಿಗಳಾದ ಅಂದು ಮತ್ತು ಇಂದಿನ ಪ್ರಾಂಶುಪಾಲರು, ಅಧ್ಯಾಪಕ ಅಧ್ಯಾಪಕೇತರ ವೃಂದ, ಪೋಷಕರು ಹಾಗೂ ಮಕ್ಕಳನ್ನೊಳಗೊಂಡ ಸಮಾಜ, ಈ ಎಲ್ಲರನ್ನೂ ನೆನಪಿಸಿಕೊಳ್ಳುವುದು ನಮ್ಮ ಆದ್ಯ ಕರ್ತವ್ಯ. ಇಂತಹ ಅತ್ಯುತ್ಕೃಷ್ಟ ವಿದ್ಯಾಸಂಸ್ಥೆ ಮುಂದಿನ ದಿನಗಳಲ್ಲಿ ಅಮೃತ ಮಹೋತ್ಸವ ಹಾಗೂ ಶತಮಾನೋತ್ಸವವನ್ನು ಆಚರಿಸಲಿ. ಹಿಂತಿರುಗಿ ನೋಡಿದಾಗ ಸಿಗುವುದು ಅನಂತ ಸಾಧನೆಯ ಗರಿಮೆ. ಪ್ರಸ್ತುತದಲ್ಲಿರುವುದು ಪ್ರತಿಕ್ಷಣದ ಕರ್ತವ್ಯ ಬದ್ಧತೆ. ಭವಿಷ್ಯದಲ್ಲಿ ಕಾಣುವುದು ಸವಾಲುಗಳನ್ನೆದುರಿಸುವ ಅಚಲವಾದ ನಂಬಿಕೆ. ಶ್ರೀಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ವರ್ಧತಾಂ ವಿ ವಿ ಎಸ್ ಅಭಿವರ್ಧತಾಂ.